Appu ಅಭಿಮಾನಿಗಳಿಗೊಂದು ಸಂದೇಶವನ್ನ ಕೊಟ್ಟಿದ್ದಾರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. ಹೌದು ವೀಕ್ಷಕರೇ, ಪಿಆರ್ಕೆ ಆಪ್ ಟ್ರೈಲರ್ಗೆ ಮುಹೂರ್ತವನ್ನ ಫಿಕ್ಸ್ ಮಾಡಲಾಗಿದೆ. ಅಪ್ಪು ಅನ್ನು ಜೀವಂತವಾಗಿರಿಸುವುದಕ್ಕೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಂದ ಹಿಡಿದು ಆಪ್ತರು, ಅಭಿಮಾನಿಗಳು ಎಲ್ಲರೂ ಒಂದೊಂದು ರೀತಿ ಶ್ರಮಿಸುತ್ತಿದ್ದಾರೆ. ಸದಾ ಅಭಿಮಾನಿಗಳ ಜೊತೆ ಇರುವುದಕ್ಕೆ ವಿಭಿನ್ನ ಪ್ರಯತ್ನಗಳು ನಡೆಯುತ್ತಲೇ ಇವೆ. ಇಂತಹದ್ದೇ ಒಂದು ವಿಭಿನ್ನ ಹಾಗೂ ವಿಶಿಷ್ಟ ಪ್ರಯತ್ನವೇ P R K app. Power star Puneeth Rajkumar ಐವತ್ತನೇ ಹುಟ್ಟುಹಬ್ಬದಂದು ಅಭಿಮಾನಿಗಳ ಮುಂದೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಈ ವಿಷಯವನ್ನ ಹಂಚಿಕೊಂಡಿದ್ರು. ಅದೀಗ ಲಾಂಚ್ ಆಗುವ ಸಮಯ ಬಂದೇ ಬಿಡ್ತು. ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದ ಫ್ಯಾನ್ಸ್ಗೆ ಕೊಟ್ಟಿದ್ದ ಭರವಸೆ ಇನ್ನೇನು ಈಡೇರುವ ಸಮಯ ಬಂದಿದೆ. ಪಿಆರ್ಕೆ ಆಪ್ ಶೀಘ್ರದಲ್ಲಿಯೇ ಲೋಕಾರ್ಪಣೆಯನ್ನಗೊಳ್ಳುತ್ತಿದೆ. ಅದರ ಮೊದಲ ಹೆಜ್ಜೆಯೇ ಪಿಆರ್ಕೆ ಆಪ್ ಟ್ರೈಲರ್. ಅಭಿಮಾನಿಗಳು ನೇರವಾಗಿ ಅಪ್ಪು ಜೊತೆ ಕನೆಕ್ಟ್ ಆಗಬೇಕು ಅನ್ನೋ ಕಾರಣಕ್ಕೆ ಇಂತಹದ್ದೇ ಒಂದು ಪ್ರಯತ್ನ ನಡೆಯುತ್ತಿದೆ. ಅದೀಗ ಕೊನೆಯ ಹಂತದಲ್ಲಿದ್ದು ಲೋಕಾರ್ಪಣೆ ಆಗುವ ಸಮಯ ಬಂದಿದೆ. ಅದಕ್ಕೂ ಮುನ್ನ ಪಿಆರ್ಕೆ ಆಪ್ನ ಒಂದು ಟ್ರೈಲರ್ ಲಾಂಚ್ ಆಗಲಿದೆ. ಪುನೀತ್ ರಾಜ್ಕುಮಾರ್ ಪರಂಪರೆಯನ್ನ ಮುಂದುವರಿಸೋದಕ್ಕೆ ತಂಡವೊಂದು ವಿಭಿನ್ನ ಪ್ರಯೋಗಕ್ಕೆ ಕೈ ಹಾಕಿತ್ತು. ಅದುವೇ ಪಿಆರ್ಕೆ ಆಪ್. ಈ ಆಪ್ನ ಹೇಗಿರುತ್ತೆ, ಅಪ್ಪು ಜೊತೆ ಅಭಿಮಾನಿಗಳು ಹೇಗೆ ಕನೆಕ್ಟ್ ಆಗ್ಬೋದು, ಆಪ್ ಒಳಗೆ ಏನೆಲ್ಲ ಇರುತ್ತೆ ಅನ್ನೋದು ಸದ್ಯಕ್ಕೆ ಕುತೂಹಲ ಮೂಡಿಸಿದೆ. ಇದಕ್ಕೆ ಅಕ್ಟೋಬರ್ ಹದಿನೆಂಟರಂದು ರಿಲೀಸ್ ಆಗುತ್ತಿರುವ ಟ್ರೇಲರ್ ಉತ್ತರವನ್ನ ಕೊಡಬಹುದು. P R K app Appu die hard ಫ್ಯಾನ್ಸ್ಗಾಗಿ ಮಾಡಿರುವಂತಹ ಒಂದು ಆಪ್. ಈ ಆಪ್ ಬಗ್ಗೆ ಕಿರುಪರಿಚಯ ಮಾಡಿಸುವುದಕ್ಕೆ ಟ್ರೈಲರ್ ಅನ್ನ ಬಿಡುಗಡೆ ಮಾಡುವುದಕ್ಕಾಗಿ ವೇದಿಕೆ ಸಹ ಸಿದ್ಧವಾಗಿದೆ. ಇನ್ನು ಮೂರು ದಿನಗಳಲ್ಲಿ ಆ ಟ್ರೈಲರ್ ಮೂಲಕ ಅಪ್ಪು ಜೊತೆ ಅಭಿಮಾನಿಗಳು ಹೇಗೆ ಕನೆಕ್ಟ್ ಆಗಬಹುದು ಅನ್ನೋದು ಗೊತ್ತಾಗಲಿದೆ. ಅದಕ್ಕೂ ಮುನ್ನ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಪ್ರೀತಿಯಿಂದ ಅಪ್ಪು ಅಭಿಮಾನಿಗಳಿಗಾಗಿ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ವಿಡಿಯೋವನ್ನ ಅಪ್ಪು ಅಭಿಮಾನಿಗಳಿಗೆ ಪಿಆರ್ಕೆ ಆಪ್ ಟ್ರೈಲರ್ ಲಾಂಚ್ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅಭಿಮಾನ, ನಗು, ನೆನಪುಗಳೆಲ್ಲ ಒಂದೇ ವೇದಿಕೆಯಲ್ಲಿ ಸೇರುವ ಸಮಯ ಅಂತ ಹೇಳುವ ಮೂಲಕ ಫ್ಯಾನ್ಸ್ಗೆ ಭಾವನಾತ್ಮಕ ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಪಿಆರ್ಕೆ ಆಪ್ ಟ್ರೇಲರ್ ಇದೇ ಶನಿವಾರದಂದು ಅಂದ್ರೆ ಅಕ್ಟೋಬರ್ ಹದಿನೆಂಟು ಬೆಳಿಗ್ಗೆ ಹನ್ನೊಂದು ಐವತ್ತೈದಕ್ಕೆ ರಿಲೀಸ್ ಆಗುತ್ತಿದೆ. ನಿಮ್ಮ ಕುತೂಹಲಕ್ಕೆ ತೆರೆ ಎಳೆಯುವ ಸಮಯ ಬಂದಿದೆ. ಮತ್ತೆ ಅಪ್ಪುವನ್ನು ಕಣ್ತುಂಬಿಕೊಳ್ಳೋದಕ್ಕೆ ರೆಡಿಯಾಗಿ ಅಂತ ತಂಡ ಹೇಳಿಕೊಂಡಿದೆ. ಸ್ಟಾರ್ ಹೀರೋ ಅಭಿಮಾನಿಗಳಿಗಾಗಿ ಆಪ್ ಮಾಡಿರುವುದು ಭಾರತದಲ್ಲಿಯೇ ಮೊದಲು. ಹೀಗಾಗಿ ಹೇಗೆ ಮೂಡಿ ಬರುತ್ತೆ ಅನ್ನೋ ಕುತೂಹಲ ಮನೆ ಮಾಡಿದೆ. ಪಿಆರ್ಕೆ ಆಪ್ ಅನ್ನ ಡಾಕ್ಟರ್ ಸಮರ್ಥ್ ನಾಗಭೂಷಣಂ ಎಂಬುವವರು ಡೆವಲಪ್ ಮಾಡುತ್ತಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಅಭಿಮಾನಿಗಳಿಗೆ ವಿಭಿನ್ನ ಅನುಭವ ನೀಡಬೇಕು ಎಂಬುದು ಕಾರಣಕ್ಕಾಗಿಯೇ ಪ್ರಯೋಗ ನಡೆಯುತ್ತಲೇ ಇತ್ತು. ಕೊನೆಗೂ ಆ ಆಪ್ ಈಗ ಸಿದ್ಧವಾಗಿದೆ. ಪಿಆರ್ಕೆ ಆಪ್ ಅನೌನ್ಸ್ ಮಾಡುವಾಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕೆಲವು ಮಾಹಿತಿಯನ್ನ ಹಂಚಿಕೊಂಡಿದ್ರು. ಈ ಆಪ್ ಬಗ್ಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ನಮ್ಮ ಮೇಲೆ ಇಟ್ಟಿರುವ ನಂಬಿಕೆ, ಪ್ರೀತಿ, ಗೌರವನೇ ಅಪ್ಪು ಇನ್ನು ನಮ್ಮ ಜೊತೆ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ. ನಿಮ್ಮೆಲ್ಲರ ನಗುವಲ್ಲೇ ನಾನು ಅಪ್ಪುವನ್ನ ಕಾಣುತ್ತಿದ್ದೇನೆ. ಪ್ರತಿದಿನ ನಮಗೂ ನಿಮಗೂ ಅಪ್ಪುವನ್ನ ಸೆಲೆಬ್ರೇಟ್ ಮಾಡುವ ಆಸೆ ಇದ್ದೇ ಇದೆ. ಪ್ರತಿ ಕ್ಷಣ ಅಪ್ಪುವನ್ನ ನೋಡುವ ಆಸೆ ಇದೆ, ಮರೆಯಾದರೂ ಮರೆಯೋದಿಕ್ಕೆ ಸಾಧ್ಯವಾಗ್ತಿಲ್ಲ. ನಿಮ್ಮ ನಗುವಿನ ಒಡೆಯ ನಾನು, ನಿಮಗಾಗಿ ಕಾದಿದೆ ಒಂದು ಗುಡ್ ನ್ಯೂಸ್. ಅಪ್ಪು ಹೆಸರಿನಲ್ಲಿ ಒಂದು ದಿಟ್ಟ ಹೆಜ್ಜೆ. ಪಿಆರ್ಕೆ ಸ್ಟಾರ್ ಫ್ಯಾಂಡಮ್ ಆಪ್, ಈ ಆಪ್ ಅನ್ನ Doctor Samarth and team develop ಮಾಡ್ತಿದೆ ಅಂತ ಹೇಳಿದ್ದಾರೆ.